ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಸಾವಿರದ ಏಳ್ನೂರ ಎಂಬತ್ತರ ದಶಕದ ಆರಂಭದಲ್ಲಿ ಟಿಪ್ಪು ಮತ್ತು ಮೈಸೂರಿನ ನಡುವೆ ರೇಷ್ಮೆಯೊಂದಿಗಿನ ಒಡನಾಟ ಪ್ರಾರಂಭವಾಯಿತು. ಕ್ವಿಂಗ್ ರಾಜವಂಶದ ಆಳ್ವಿಕೆಯ ಚೀನಾದಿಂದ ರಾಯಭಾರಿಯನ್ನು ತನ್ನ ಆಸ್ಥಾನದಲ್ಲಿ ಸ್ವೀಕರಿಸಿದಾಗ ರಾಯಭಾರಿ ಅವನಿಗೆ ರೇಷ್ಮೆ ಬಟ್ಟೆಯನ್ನು ಉಡುಗೊರೆಯಾಗಿ ನೀಡಿದನು. ಟಿಪ್ಪು ಆ ವಸ್ತುವಿಗೆ ಎಷ್ಟು ಆಕರ್ಷಿತನಾಗಿದ್ದನೆಂದರೆ ಅವನು ತನ್ನ ರಾಜ್ಯದಲ್ಲಿ ಅದರ ಉತ್ಪಾದನೆಯನ್ನು ಪರಿಚಯಿಸಲು ನಿರ್ಧರಿಸಿದನು ಎಂದು ಹೇಳಲಾಗುತ್ತದೆ. ಅವನು ಚೀನಾಕ್ಕೆ ಹಿಂದಿರುಗುವ ಪ್ರಯಾಣವನ್ನು ಕಳುಹಿಸಿದನು. ಅದು ಹನ್ನೆರಡು ವರ್ಷಗಳ ನಂತರ ಹಿಂತಿರುಗಿತು. ಇನ್ನು ಹೈದರಾಲಿ ಮತ್ತು ಟಿಪ್ಪು ಇಬ್ಬರು ಫ್ರೆಂಚ್ ಜೊತೆ ಮೈತ್ರಿ ಮಾಡಿಕೊಳ್ಳಲು ಪ್ರಯತ್ನಿಸಿದರು. ಇದು ಉಪಖಂಡದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸವಾಲು ಮಾಡುವಷ್ಟು ಇನ್ನೂ ಪ್ರಬಲವಾಗಿರುವ ಏಕೈಕ ಯುರೋಪಿಯನ್ ಶಕ್ತಿಯಾಗಿತ್ತು. ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಲೂಯಿಸ್ ಪೇಶ್ವೆ ಮಧುರವ್ ನಾರಾಯಣ್ ಜೊತೆ ಮೈತ್ರಿ ಮಾಡಿಕೊಂಡನು. ಈ ಒಪ್ಪಂದವು ಬಸ್ಸಿಗೆ ತನ್ನ ಸೈನ್ಯವನ್ನು ಐಲ್ ಡಿ ಫ್ರಾನ್ಸ್, ಈಗ ಮಾರಿಷಸ್ ಇದೆಯಲ್ಲ, ಅಲ್ಲಿಗೆ ಸ್ಥಳಾಂತರಿಸಲು ಅವಕಾಶ ಮಾಡಿಕೊಟ್ಟಿತು. ಅದೇ ವರ್ಷದಲ್ಲಿ French admiral de Suffren Louis ಭಾವಚಿತ್ರವನ್ನು ಹೈದರಾಲಿಗೆ ವಿದ್ಯುಕ್ತವಾಗಿ ನೀಡಿದನು ಮತ್ತು ಅವರ ಮೈತ್ರಿಯನ್ನು ಕೂಡ ಕೋರಿದನು. ಇನ್ನು ಅವರ ಧಾರ್ಮಿಕ ಪರಂಪರೆ ಭಾರತದಲ್ಲಿ ಗಣನೀಯ ವಿವಾದಕ್ಕೆ ಕಾರಣವಾಗಿದೆ. ಕೆಲವು ಗುಂಪುಗಳು ಕ್ರೈಸ್ತರು ಮತ್ತು ಮುಸ್ಲಿಮರು ಸೇರಿದಂತೆ ಅವರನ್ನು ಧಾರ್ಮಿಕ ಮತ್ತು ರಾಜಕೀಯ ಕಾರಣಗಳಿಂದಾಗಿ, ನಂಬಿಕೆಗಾಗಿ ಅಥವಾ ಗಾಜಿ ಆಗಿ ಮಹಾನ್ ಯೋಧ ಎಂದು ಘೋಷಿಸಿದ್ದಾರೆ. ವಿವಿಧ ಮೂಲಗಳು ಹತ್ಯಾಕಾಂಡಗಳು, ಜೈಲು ಮತ್ತು ಹಿಂದೂಗಳ ಕೂರ್ಗ್ನ ಕೊಡವರು, ಮಲಬಾರ್ನ ನಾಯರ್ಗಳು ಮತ್ತು ಕ್ರಿಶ್ಚಿಯನ್ನರ ಮಂಗಳೂರಿನ ಕ್ಯಾಥಲಿಕರು ಬಲವಂತದ ಮತಾಂತರ, ಚರ್ಚುಗಳು ಮತ್ತು ದೇವಾಲಯಗಳ ನಾಶ ಮತ್ತು ಮುಸ್ಲಿಮರು, ಕೇರಳದ ಮಪ್ಪಿಲ ಮಹಾದೇವಿಯ ಮುಸ್ಲಿಮರು, ಸವಣೂರಿನ ಆಡಳಿತಗಾರರು ಮತ್ತು ಹೈದರಾಬಾದ್ ರಾಜ್ಯದ ಜನರ ಮೇಲಿನ ದಬ್ಬಾಳಿಕೆಯನ್ನು ಕೂಡ ವಿವರಿಸುತ್ತವೆ. ಇವುಗಳನ್ನು ಕೆಲವೊಮ್ಮೆ ಅವರ ಸಹಿಷ್ಣುತೆಗೆ ಪುರಾವೆಗೆ ಕೂಡ ಉಲ್ಲೇಖಿಸಲಾಗುತ್ತದೆ. ಇನ್ನು ಇಂಗ್ಲಿಷ್ ಇತಿಹಾಸಕಾರರ ಪ್ರಕಾರ ಬ್ರಿಟಲ್ ಬ್ಯಾಂಕ್, ಹಸನ್, ಚೆಟ್ಟಿ, ಹಬೀಬ್ ಮತ್ತು ಸಲೆತಾರೆ ಮುಂತಾದ ಇತಿಹಾಸಕಾರರು ಟಿಪ್ಪು ಸುಲ್ತಾನನು ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರ ಮೇಲೆ ನಡೆಸಿದ ಧಾರ್ಮಿಕ ಕಿರುಕುಳದ ವಿವಾದಾತ್ಮಕ ಕಥೆಗಳು ಹೆಚ್ಚಾಗಿ ಆರಂಭಿಕ ಬ್ರಿಟಿಷ್ ಲೇಖಕರ ಕೃತಿಗಳಿಂದ ಬಂದಿವೆ ಎಂದು ವಾದಿಸುತ್ತಾರೆ. ಅವರು ಟಿಪ್ಪು ಸುಲ್ತಾನನ ಸ್ವಾತಂತ್ರ್ಯವನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದರು ಮತ್ತು ಸುಲ್ತಾನನ ವಿರುದ್ಧ ಪೂರ್ವಗ್ರಹವನ್ನು ಕೂಡ ಹೊಂದಿದ್ದರು. ಉದಾಹರಣೆಗೆ ಜೇಮ್ಸ್ ಕಿರ್ಕ್ ಪ್ಯಾಟ್ರಿಕ್ ಮತ್ತು ಮಾರ್ಕ್ ವಿಲ್ಕ್ಸ್ ಅವರನ್ನು ಅವರು ಸಂಪೂರ್ಣವಾಗಿ ವಿಶ್ವಾಸಾರ್ಹ ಮತ್ತು ಬಹುಶಃ ಕಟ್ಟುಕತೆ ಎಂದು ಪರಿಗಣಿಸುವುದಿಲ್ಲ. ಎ ಎಸ್ ಚೆಟ್ಟಿ ಮತ್ತು ಅವರು ನಿರ್ದಿಷ್ಟವಾಗಿ ವಿಲ್ಕ್ಸ್ನ ಕಥೆಯನ್ನು ನಂಬಲು ಸಾಧ್ಯವಿಲ್ಲ ಎಂದು ಕೂಡ ವಾದಿಸುತ್ತಾರೆ. ಇನ್ನು ಇರ್ಫಾನ್ ಹಬೀಬ್ ಮತ್ತು ಮೊಹಿಬುಲ್ ಹಾಸನ್ ವಾದಿಸುವ ಪ್ರಕಾರ ಈ ಆರಂಭಿಕ ಬ್ರಿಟಿಷ್ ಲೇಖಕರು ಟಿಪ್ಪು ಸುಲ್ತಾನನನ್ನು ಬ್ರಿಟಿಷರು ಮೈಸೂರನ್ನು ಸ್ವತಂತ್ರಗೊಳಿಸಿದ ನಿರಂಕುಶ ಅಧಿಕಾರಿ ಎಂದು ಬಿಂಬಿಸುವಲ್ಲಿ ಬಲವಾದ ಆಸಕ್ತಿಯನ್ನು ಹೊಂದಿದ್ದರು. ಈ ಮೌಲ್ಯಮಾಪನವನ್ನು ಬ್ರಿಟಲ್ ಬ್ಯಾಂಕ್ ತಮ್ಮ ಇತ್ತೀಚಿನ ಕೃತಿಯಲ್ಲಿ ಪ್ರತಿಧ್ವನಿಸಿದ್ದಾರೆ. ಅಲ್ಲಿ ಅವರು ವಿಲ್ಕ್ಸ್ ಮತ್ತು ಕಿರ್ಕ್ ಪ್ಯಾಟ್ರಿಕ್ನನ್ನು ನಿರ್ದಿಷ್ಟ ಎಚ್ಚರಿಕೆಯಿಂದ ಬಳಸಬೇಕು ಎಂದು ಬರೆಯುತ್ತಾರೆ.
ಏಕೆಂದರೆ ಇಬ್ಬರು ಲೇಖಕರು ಟಿಪ್ಪು ವಿರುದ್ಧದ ಯುದ್ಧಗಳಲ್ಲಿ ಭಾಗವಹಿಸಿದ್ದರು ಮತ್ತು ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ರಿಚರ್ಡ್ ವೆಲ್ಲೆಸ್ಲಿ ಒಂದನೇ ಮಾರ್ಕ್ವೆಸ್ ವೆಲ್ಲೆಸ್ಲಿಯ ಆಡಳಿತದೊಂದಿಗೆ ನಿಕಟ ಸಂಪರ್ಕ ಕೂಡ ಹೊಂದಿದ್ದರು. ಇನ್ನು ಟಿಪ್ಪು ಸುಲ್ತಾನನ ಖಜಾಂಚಿ ಕೃಷ್ಣರಾವ್ ಶಾಮಯ್ಯ ಅಯ್ಯಂಗಾರ್ ಅವರ ಅಂಚೆ ಮತ್ತು ಪೊಲೀಸ್ ಸಚಿವರಾಗಿದ್ದರು. ಅವರ ಸಹೋದರ ರಂಗ ಅಯ್ಯಂಗಾರ್ ಕೂಡ ಒಬ್ಬ ಅಧಿಕಾರಿ ಕೂಡ ಆಗಿದ್ದರು ಮತ್ತು ಪೂರ್ಣಯ್ಯ ಮೀರ್ ಅಸಫ್ ಎಂಬ ಪ್ರಮುಖ ಹುದ್ದೆಯನ್ನು ಕೂಡ ಹೊಂದಿದ್ದರು. ಮೂಲ್ ಚಂದ್ ಮತ್ತು ಸುಜನ್ ರಾಯ್ ಮೊಘಲ್ ಆಸ್ಥಾನದಲ್ಲಿ ಅವರ ಮುಖ್ಯ ಏಜೆಂಟರು ಕೂಡ ಆಗಿದ್ದರು ಮತ್ತು ಅವರ ಮುಖ್ಯಸ್ಥ ಪೇಶ್ಕರ್ ಸುಬ್ಬಾರಾವ್ ಕೂಡ ಹಿಂದೂ ಆಗಿದ್ದರು. ಮೈಸೂರು ಗೆಜೆಟ್ ಸಂಪಾದಕರು ತಮ್ಮ ಆಸ್ಥಾನ ಮತ್ತು ದೇವಾಲಯಗಳ ನಡುವಿನ ಪತ್ರ ವ್ಯವಹಾರ ಮತ್ತು ಅವರು ಹಲವಾರು ದೇವಾಲಯಗಳಿಗೆ ಆಭರಣಗಳನ್ನು ದಾನ ಮಾಡಿದ್ದನ್ನು ಮತ್ತು ಭೂ ಮಂಜೂರಾತಿಗಳನ್ನು ದಾನ ಮಾಡಿದ್ದನ್ನು ವರದಿ ಮಾಡಿದ್ದಾರೆ. ಇದನ್ನು ಅವರು ಹಿಂದೂ ಆಡಳಿತಗಾರರೊಂದಿಗೆ ಮೈತ್ರಿ ಮಾಡಿಕೊಳ್ಳಲು ಒತ್ತಾಯಿಸಲಾಯಿತು. ಸಾವಿರದ ಏಳುನೂರ ಎಂಬತ್ತೆರಡು ಮತ್ತು ಸಾವಿರದ ಏಳುನೂರ ತೊಂಬತ್ತೊಂಬತ್ತರ ನಡುವೆ ಟಿಪ್ಪುಸುಲ್ತಾನ್ ತನ್ನ ವ್ಯಾಪ್ತಿಯಲ್ಲಿನ ದೇವಾಲಯಗಳಿಗೆ ಮೂವತ್ನಾಲ್ಕು ಸನದ್ ಅಂದರೆ ದತ್ತಿ ಪತ್ರಗಳನ್ನು ಹೊರಡಿಸಿದನು ಮತ್ತು ಅವುಗಳಲ್ಲಿ ಹಲವರಿಗೆ ಬೆಳ್ಳಿ ಮತ್ತು ಚಿನ್ನದ ತಟ್ಟೆಯನ್ನು ಕೂಡ ಉಡುಗೊರೆಗಳನ್ನಾಗಿ ನೀಡಿದನು. ಆದಾಗ್ಯೂ ನಂಜನಗೂಡಿನಲ್ಲಿರುವ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ಸುಲ್ತಾನನು ಉಡುಗೊರೆಯಾಗಿ ನೀಡಿದ ರತ್ನ ಖಚಿತ ಪಾತ್ರೆ ಇನ್ನೂ ಇದೆ. ಅವರು ಹಸಿರು ಬಣ್ಣದ ಲಿಂಗವನ್ನು ಸಹ ನೀಡಿದರು. srirangapatnaದ ರಂಗನಾಥ ದೇವಸ್ಥಾನಕ್ಕೆ ಅವರು ಏಳು ಬೆಳ್ಳಿ ಬಟ್ಟಲುಗಳು ಮತ್ತು ಬೆಳ್ಳಿ ಕರ್ಪೂರವನ್ನು ದಾನ ಮಾಡಿದರು. ಈ ದೇವಸ್ಥಾನವು ಅವರ ಅರಮನೆಯಿಂದ ಕೇವಲ ಒಂದು ಕಲ್ಲೆಸೆಯುವ ದೂರದಲ್ಲಿತ್ತು. ಅಲ್ಲಿಂದ ಅವರು ದೇವಾಲಯದ ಗಂಟೆಗಳನ್ನು ಕೂಡ ಬಾರಿಸುವುದನ್ನು ಮತ್ತು ಮಸೀದಿಯಿಂದ ಸಂಗೀತಗಾರನ ಕಥೆಯನ್ನು ಕೂಡ ಸಮಾನ ಗೌರವದಿಂದ ಕೇಳುತ್ತಿದ್ದರು. ಕಲಾಲೆಯಲ್ಲಿರುವ ಲಕ್ಷ್ಮೀಕಾಂತ ದೇವಸ್ಥಾನಕ್ಕೆ ಅವರು ನಾಲ್ಕು ಬಟ್ಟಲುಗಳು ಮತ್ತು ಒಂದು ತಟ್ಟೆ ಮತ್ತು ಬೆಳ್ಳಿಯ ಸ್ಪೈಟೂನ್ಗನ್ನು ಉಡುಗೊರೆಯಾಗಿ ಕೂಡ ನೀಡಿದರು. ಇನ್ನು ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ಮರಾಠ ಮೈಸೂರು ಯುದ್ಧದ ಸಮಯದಲ್ಲಿ ರಘುನಾಥರಾವ್ ಪಟವರ್ಧನ್ ನೇತೃತ್ವದ ಮರಾಠ ಕುದುರೆ ಸವಾರರ ಗುಂಪು ಶೃಂಗೇರಿ ಶಂಕರಾಚಾರ್ಯರ ದೇವಾಲಯ ಮತ್ತು ಮಠವನ್ನು ಆಕ್ರಮಿಸಿತು. ಅವರು ಬ್ರಾಹ್ಮಣ ಸೇರಿದಂತೆ ಅನೇಕ ಜನರನ್ನು ಹಿಂಸಿಸಿ ಮಠದ ಎಲ್ಲ ಅಮೂಲ್ಯ ಆಸ್ತಿಗಳನ್ನು ಕೂಡ ಲೂಟಿ ಮಾಡಿದರು ಮತ್ತು ಶಾರದಾ ದೇವಿಯ ಪ್ರತಿಮೆಯನ್ನು ಸ್ಥಳಾಂತರಿಸುವ ಮೂಲಕ ದೇವಾಲಯವನ್ನು ಕೂಡ ಅಪವಿತ್ರಗೊಳಿಸಿದರು. ಅಧಿಕಾರದಲ್ಲಿರುವ ಶಂಕರಾಚಾರ್ಯರು ಟಿಪ್ಪು ಸುಲ್ತಾನನಿಗೆ ಸಹಾಯಕ್ಕಾಗಿ ಮನವಿ ಕೂಡ ಮಾಡಿದರು. ಟಿಪ್ಪು ಸುಲ್ತಾನನ ಆಸ್ಥಾನ ಮತ್ತು ಶೃಂಗೇರಿ ಶಂಕರಾಚಾರ್ಯರ ನಡುವೆ ವಿನಿಮಯದ ಕನ್ನಡದಲ್ಲಿ ಬರೆಯಲಾದ ಸುಮಾರು ಮೂವತ್ತು ಪತ್ರಗಳನ್ನು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರಿನಲ್ಲಿ ಪುರಾತತ್ವ ನಿರ್ದೇಶಕರು ಪತ್ತೆ ಮಾಡಿದರು. ದಾಳಿಯ ಸುದ್ದಿಯಿಂದ ಟಿಪ್ಪುಸುಲ್ತಾನ್ ತಮ್ಮ ಆಕ್ರೋಶ ಮತ್ತು ದುಃಖವನ್ನು ಕೂಡ ವ್ಯಕ್ತಪಡಿಸಿದನು. ಅವರು ತಕ್ಷಣವೇ ಬೇಡ್ನೂರಿನ ಅಸಫ್ಗೆ ಸ್ವಾಮಿಗೆ ಇನ್ನೂರು ರಹತಿಗಳನ್ನು ಅಂದರೆ ನಗದು ಮತ್ತು ಇತರ ಉಡುಗೊರೆಗಳು ಮತ್ತು ವಸ್ತುಗಳನ್ನು ಪೂರೈಸಲು ಆದೇಶಿಸಿದನು. ಶೃಂಗೇರಿ ದೇವಾಲಯದ ಬಗ್ಗೆ ಟಿಪ್ಪು ಸುಲ್ತಾನನ ಆಸಕ್ತಿ ಹಲವಾರು ವರ್ಷಗಳ ಕಾಲ ಮುಂದುವರೆಯಿತು ಮತ್ತು ಅವರು ಸಾವಿರದ ಏಳುನೂರ ತೊಂಬತ್ತರ ದಶಕದಲ್ಲಿ ಸ್ವಾಮಿಗೆ ಇನ್ನೂ ಪತ್ರ ಕೂಡ ಬರೆಯುತ್ತಿದ್ದರು. ಈ ಮತ್ತು ಇತರ ಘಟನೆಗಳ ಹಿನ್ನೆಲೆಯಲ್ಲಿ ಇತಿಹಾಸಕಾರ ಬಿ ಎ ಸೆಲೆತರೆ ಟಿಪ್ಪು ಸುಲ್ತಾನನನ್ನು ಹಿಂದೂ ಧರ್ಮದ ರಕ್ಷಕ ಎಂದು ಕೂಡ ಬಣ್ಣಿಸಿದ್ದಾರೆ. ಅವರು ಮೇಲ್ಕೋಟೆಯಲ್ಲಿರುವ ಒಂದು ದೇವಾಲಯ ಸೇರಿದಂತೆ ಇತರ ದೇವಾಲಯಗಳನ್ನು ಪೋಷಿಸಿದರು. ಇದಕ್ಕಾಗಿ ಅವರು ಕನ್ನಡ ಆಜ್ಞೆಯನ್ನು ಹೊರಡಿಸಿದರು. ಅಲ್ಲಿ ಶ್ರೀ ವೈಷ್ಣವ ಪ್ರಾರ್ಥನೆಯ ಶ್ಲೋಕಗಳನ್ನು ಕೂಡ ಸಾಂಪ್ರದಾಯಿಕ ರೂಪದಲ್ಲಿ ಪಠಿಸಬೇಕು.
ಮೇಲ್ಕೋಟೆಯಲ್ಲಿರುವ ದೇವಾಲಯವು ಇನ್ನೂ ಸುಲ್ತಾನನು ಉಡುಗೊರೆಯನ್ನಾಗಿ ನೀಡಿದ್ದಾನೆಂದು ಸೂಚಿಸುವ ಶಾಸನಗಳೊಂದಿಗೆ ಚಿನ್ನ ಮತ್ತು ಬೆಳ್ಳಿ ಪಾತ್ರೆಗಳನ್ನು ಹೊಂದಿದೆ. ಟಿಪ್ಪುಸುಲ್ತಾನ್ ಕಲಾಲೆಯಲ್ಲಿರುವ ಲಕ್ಷ್ಮೀಕಾಂತ ದೇವಸ್ಥಾನಕ್ಕೆ ನಾಲ್ಕು ಬೆಳ್ಳಿ ಬಟ್ಟಲುಗಳನ್ನು ಸಹ ಅರ್ಪಿಸಿದ್ದಾನೆ. ಟಿಪ್ಪುಸುಲ್ತಾನ್ ಬ್ರಾಹ್ಮಣರು ಮತ್ತು ದೇವಾಲಯಗಳಿಗೆ ನೀಡಲಾದ ಅನಧಿಕೃತ ಭೂಮಿಯನ್ನು ಪುನಃ ವಶಪಡಿಸಿಕೊಂಡಂತೆ ತೋರುತ್ತದೆ. ಆದರೆ ಸರಿಯಾದ ಸನದ್ಗಳು ಅಂದರೆ ಪ್ರಮಾಣಪತ್ರಗಳು ಇಲ್ಲ. ಯಾವುದೇ ಆಡಳಿತಗಾರ, ಮುಸ್ಲಿಂ ಅಥವಾ ಹಿಂದೂ ಆಗಲಿ, ತನ್ನ ಪ್ರದೇಶದ ಸಮಯದಲ್ಲಿ ಅಥವಾ ಹೊಸ ಪ್ರದೇಶವನ್ನು ವಶಪಡಿಸಿಕೊಂಡಾಗ ಇದು ಸಾಮಾನ್ಯ ಅಭ್ಯಾಸವಾಗಿತ್ತು. ಆದಾಗ್ಯೂ ಮೈಸೂರು ಒಡೆಯರ್ಗಳು ಮತ್ತು ಮರಾಠರ ವಿರುದ್ಧದ ಮಿಲಿಟರಿ ಕಾರ್ಯಾಚರಣೆಯ ಭಾಗವಾಗಿ ಟಿಪ್ಪು ಮೇಲ್ಕೋಟೆಯಲ್ಲಿ ಸಾವಿರದ ಇನ್ನೂರು ಪ್ಲಸ್ ಅಯ್ಯಂಗಾರ್ ಬ್ರಾಹ್ಮಣರನ್ನು ಹಿಂಸಿಸಿ ಈ ದಾಳಿಯ ಸಮಯದಲ್ಲಿ ಮೇಲ್ಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದೊಂದಿಗೆ ನಿಕಟ ಸಂಬಂಧ ಹೊಂದಿದ್ದ ಹಿಂದೂ ಅಯ್ಯಂಗಾರ್ ಬ್ರಾಹ್ಮಣರನ್ನು ಗುರಿಯಾಗಿಸಲಾಯಿತು. ಟಿಪ್ಪು ಸುಲ್ತಾನನ ಪಡೆಗಳು ನಡೆಸಿದ ಹಿಂದೂ ಅಯ್ಯಂಗಾರ್ ಬ್ರಾಹ್ಮಣರ ಶೋಕಸೂಚಕವಾಗಿ ಕರ್ನಾಟಕದ ಮೇಲ್ಕೋಟೆ ಪಟ್ಟಣವು ದೀಪಾವಳಿಯನ್ನು ಆಚರಿಸುವುದನ್ನು ನಿಲ್ಲಿಸಿದೆ. ಇನ್ನು ಆಕ್ರಮಣಕಾರಿ ಮುಸ್ಲಿಂ ಸೈನ್ಯದಿಂದ ಮುತ್ತಿಗೆ ಹಾಕಲ್ಪಟ್ಟ ಕೊಡವರ ಮೇಲೆ ಅನಿರೀಕ್ಷಿತ ದಾಳಿ ನಡೆಸಲು ಟಿಪ್ಪು ಕರ್ನೂಲಿನ ನವಾಬ ರನ್ಮಸ್ಟ್ ಖಾನ್ನನ್ನು ಕರೆಸಿದನು. ಐನೂರು ಜನರನ್ನು ಹಿಂಸಿಸಿ ಆದಾಗ್ಯೂ ಮತ್ತು ನಲವತ್ತು ಸಾವಿರಕ್ಕೂ ಹೆಚ್ಚು ಕೊಡವರು ಕಾಡಿಗೆ ಓಡೋಗಿ ಪರ್ವತಗಳಲ್ಲಿ ಅಡಗಿಕೊಂಡರು. ರಾಜನೊಂದಿಗೆ ಸಾವಿರಾರು ಕೊಡವರನ್ನು ಸೆರೆಹಿಡಿದು srirangapatnaದಲ್ಲಿ ಸೆರೆಹಿಡಿಯಲಾಯಿತು. ಇನ್ನು ಮೊಹಿಬುಲ್ ಹಸನ್, ಪ್ರೊಫೆಸರ್ ಶೇಖ್ ಅಲಿ ಮತ್ತು ಇತರ ಇತಿಹಾಸಕಾರರು ವಿಶೇಷವಾಗಿ ಕೊಡಗಿನಲ್ಲಿ ನಡೆದ ಗಡಿಪಾರು ಮತ್ತು ಬಲವಂತದ ಮತಾಂತರಗಳ ಪ್ರಮಾಣದ ಬಗ್ಗೆ ಹೆಚ್ಚಿನ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಟಿಪ್ಪು ವಶಪಡಿಸಿಕೊಂಡ ಕೊಡವರ ನಿಜವಾದ ಸಂಖ್ಯೆಯನ್ನು ಅಂದಾಜು ಮಾಡುವುದು ಕಷ್ಟ ಎಂದು ಹಾಸನ ಹೇಳುತ್ತದೆ. ರನ್ಮಸ್ಟ್ ಖಾನ್ಗೆ ಬರೆದ ಪತ್ರದಲ್ಲಿ ಟಿಪ್ಪು ಸ್ವತಃ ಹೀಗೆ ಹೇಳಿದ್ದಾನೆ. ಇನ್ನು ನಾವು ಅತ್ಯಂತ ವೇಗದಲ್ಲಿ ಮುಂದುವರಿದೆವು ಮತ್ತು ತಕ್ಷಣವೇ ಸಂದರ್ಭ ಅರಸುವ ಮತ್ತು ದೇಶದ್ರೋಹಕ್ಕೆ ಪ್ರಚೋದಿಸುವ ನಲವತ್ತು ಸಾವಿರ ಕೊಡವರನ್ನು ಸೆರೆ ಹಿಡಿದಿದ್ದೇವೆ. ಅವರು ನಮ್ಮ ವಿಜಯಶಾಲಿ ಸೈನ್ಯದ ಆಗಮನದಿಂದ ಗಾಬರಿಗೊಂಡು ಕಾಡಿನೊಳಗೆ ನುಸುಳಿ ಪಕ್ಷಿಗಳಿಗೂ ಸಹ ಪ್ರವೇಶಿಸಲಾಗದ ಎತ್ತರದ ಪರ್ವತಗಳಲ್ಲಿ ಅಡಗಿಕೊಂಡಿದ್ದರು. ನಂತರ ಅವರನ್ನು ಅವರ ಸ್ಥಳೀಯ ದೇಶದಿಂದ ಅಂದರೆ ದೇಶದ್ರೋಹದ ಸ್ಥಳೀಯ ಸ್ಥಳ ಕರೆದುಕೊಂಡು ಹೋಗಿ ಇಸ್ಲಾಂನ ಗೌರವಾರ್ಥವಾಗಿ ಬೆಳೆಸಿದೆವು ಮತ್ತು ಅವರನ್ನು ನಮ್ಮ ಆಮಾದಿ ಪಡೆಗಳಿಗೆ ಸೇರಿಸಿದೆವು ಎಂದು ಟಿಪ್ಪುಸುಲ್ತಾನ್ ಹೇಳಿಕೊಂಡಿದ್ದಾನೆ. ವೀಕ್ಷಕರೇ, ಹೌದು, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇರಿ, ನೆಕ್ಸ್ಟ್ ವಿಡಿಯೋ ಬರುತ್ತದೆ, ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ ವೀಕ್ಷಕರೇ.